ಹಾಯ್ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಹೇಶ್. ಈ ವಿಡಿಯೋದಲ್ಲಿ ನಾವು ಕನ್ನಡದ ತತ್ಸಮ ತದ್ಭವಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಆತೋದ್ಯ ಆವುಜ. ಎರಡು ಆತ್ಮ ಆತುಮ. ಮೂರು ಆದಿತ್ಯವಾರ ಆಯ್ತಾರ. ನಾಲ್ಕು ಆಪಾಕ ಆವುಗೆ. ಐದು ಆರಂಭ ಆರಂಭ. ಆರು ಆರಭಟ ಆರ್ಭಟ. ಏಳು ಆರ್ಯ ಅಜ್ಜ. ಎಂಟು ಆರ್ಯಿಕ ಅಜ್ಜಿಕೆ. ಒಂಬತ್ತು ಆಲಸ್ಯ ಅಳಸೆ. ಹತ್ತು ಆಲಾವರ್ತ ಆಲವಟ್ಟ. ಹನ್ನೊಂದು ಆಲಿ ಹೋಳಿ. ಹನ್ನೆರಡು ಆವಲಕ ಅಳಿಗೆ. ಹದಿಮೂರು ಇಂಗಾಲ ಇಂಗಳ. ಹದಿನಾಲ್ಕು ಇಕ್ಕುಳಿಕೆ ಇಕ್ವಾಲಿಕೆ. ಹದಿನೈದು ಇಷ್ಟಕ ಇಟ್ಟಿಗೆ. ಹದಿನಾರು ಇಳ ಇಳೆ. ಹದಿನೇಳು ಈಪ್ಸ ಈಪ್ಸೆ. ಹದಿನೆಂಟು ಈಲಿಕ ಈಳಿಗೆ. ಹತ್ತೊಂಬತ್ತು ಈಶ ಈಸ. ಇಪ್ಪತ್ತು ಈಶ್ವರ ಈಸರ. ಇಪ್ಪತ್ತ ಒಂದು ಈಶೆ ಈಜು. ಇಪ್ಪತ್ತ ಎರಡು ಉಜ್ವಲ ಉಜ್ಜಳ. ಇಪ್ಪತ್ತ ಮೂರು ಉಡ್ಡಯನ ಉಡಾವಣೆ. ಇಪ್ಪತ್ತ ನಾಲ್ಕು ಉಡ್ಡಯನ ಉಡ್ಡಾಣ. ಇಪ್ಪತ್ತ ಐದು ಉತ್ಕಟ ಉಗ್ಗಟ. ಇಪ್ಪತ್ತ ಆರು ಉತ್ಕುಣ ಒಕ್ಕಣ. ಇಪ್ಪತ್ತ ಏಳು ಉತ್ಪತ್ತಿ ಉತುಪತಿ. ಇಪ್ಪತ್ತ ಎಂಟು ಉತ್ಪಲ ಉಪ್ಪಡ.
ಇಪ್ಪತ್ತ ಒಂಬತ್ತು ಉತ್ಪಾತ ಉತುಪಾದ. ಮೂವತ್ತು ಉತ್ಸವ ಉಕ್ಕೆವ. ಮೂವತ್ತ ಒಂದು ಉದ್ಧರಣ ಉದ್ಧರಣೆ. ಮೂವತ್ತ ಎರಡು ಉದ್ದಿತ ಉದ್ದಟ. ಮೂವತ್ತ ಮೂರು ಉದ್ಬಲಿ ಉಂಬಳಿ. ಮೂವತ್ತ ನಾಲ್ಕು ಉದ್ಯಮ ಉದ್ದಿಮೆ. ಮೂವತ್ತ ಐದು ಉದ್ಯಾಪನ ಉಜ್ಜವಣಿ. ಮೂವತ್ತ ಆರು ಉದ್ವೇಗ ಉಬ್ಬೆಗ. ಮೂವತ್ತ ಏಳು ಉನ್ಮತ್ತ ಉಮ್ಮತ್ತ. ಮೂವತ್ತ ಎಂಟು ಉಪದ ಉಪದೆ. ಮೂವತ್ತ ಒಂಬತ್ತು ಉಪಾಧ್ಯಾಯ ಓಜ. ನಲವತ್ತು ಉಪವಾಸ ಉಪಾಸ. ನಲವತ್ತ ಒಂದು ಉಪಸ್ತಂಭ ಒತ್ತಂಬ. ನಲವತ್ತ ಎರಡು ಉಪಾಸನ ಉಪಾಸನೆ. ನಲವತ್ತ ಮೂರು ಉಪ್ಪರಿಕ ಉಪ್ಪರಿಗೆ. ನಲವತ್ತ ನಾಲ್ಕು ಉಷ್ಟ್ರ ಒಂಟೆ. ನಲವತ್ತೈದು ಊಷ್ಮ ಉಮ್ಮಳ. ನಲವತ್ತ ಆರು ಊಹ ಊಹೆ. ನಲವತ್ತ ಏಳು ಎ ವೃಕ್ಷ ವೃಕ್ಷ. ನಲವತ್ತ ಎಂಟು ಋಷಿ ರಿಸಿ. ನಲವತ್ತ ಒಂಬತ್ತು ಎಕ್ಕ ಏಕ. ಐವತ್ತು ಏಕಕ್ರ ಏಕಟ. ವೀಕ್ಷಕರೇ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಬೆಲ್ ಬಟನ್ನನ್ನು ಒತ್ತುವುದರ ಮೂಲಕ ನನ್ನ ವಿಡಿಯೋವನ್ನು ಬೇಗ ಬೇಗನೆ ಪಡೆದುಕೊಳ್ಳಿ. ಧನ್ಯವಾದಗಳು.